ನೇರ ನಮ್ಮ ರಾಜ್ಯದ ಜನತೆಯಿಂದ ಇವರು ದುಡ್ಡನ್ನ ಕದೀತಾ ಇರುವಂತದ್ದು, ಲಿಟ್ರಲಿ ಇದು ಕದೀತಾ ಇರುವಂತದ್ದು. ಅಪ್ ಫ್ರಂಟ್ ಒಂದ್ ಮೀಟರ್ಗೆ ನಿಮಗೆ ಗೊತ್ತಿರ್ಲಿ ಹದಿನೆಂಟು ಸಾವಿರ ಮೀಟರ್ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಬಿಟ್ಟಿದ್ದಾರೆ. ಒಂದ್ ಮೀಟರ್ಗೆ ಹತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಒಂದು ತಿಂಗಳಿಗೆ ಮತ್ತೆ ನೀವು ನೂರೈವತ್ತು ರೂಪಾಯಿ ಚಾರ್ಜ್ ಕಟ್. ಬೇರೆ ಎಲ್ಲಾ ರಾಜ್ಯಗಳಲ್ಲೂ ಏನಿದೆ ಅಂದ್ರೆ, ನಾನೊಬ್ಬ ಕಂಪನಿ ಸರ್ವಿಸ್ ಪ್ರೊವೈಡರ್ ತಂದಿ ಮೀಟರ್ ಹಾಕ್ತೀನಿ ಅಂದ್ರೆ ತಿಂಗಳವಾರು ಹತ್ತು ವರ್ಷಕ್ಕೆ ನಾನು ಆ ದುಡ್ಡನ್ನ ನಾನು ಹಾಕುವಂತ ಬಂಡವಾಳ ಈಗೇನ್ ಎರಡೂವರೆ ಸಾವಿರಕ್ಕೆ, ಉದಾಹರಣೆಗೆ ಉತ್ತರ ಪ್ರದೇಶ, ಉತ್ತರ ಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ, ಎರಡೂವರೆ ಸಾವಿರಕ್ಕೆ ಮೀಟರ್ ಇನ್ಸ್ಟಾಲ್ ಮಾಡಕ್ಕೆ ಒಬ್ಬರು ಕಾಂಟ್ರಾಕ್ಟರ್ ಮುಂದೆ ಬಂದಿದ್ದಾರೆ. ಅವರು ಈ ಕನ್ಸ್ಯೂಮರ್ ಹತ್ರ ಒಂದ್ ರೂಪಾಯಿ ದುಡ್ಡು ಇಸ್ಕೊಳಂಗಿಲ್ಲ. ಎಂಬತ್ತೊಂದು ರೂಪಾಯಿ ನೂರ ಇಪ್ಪತ್ತು ತಿಂಗಳು ಅಂದ್ರೆ ಹತ್ತು ವರ್ಷ ಎಂಬತ್ತೊಂದು ರೂಪಾಯಿ ಪ್ರತಿ ತಿಂಗಳು ಕಲೆಕ್ಟ್ ಮಾಡ್ತಾರೆ. Cost of the meter is two thousand five hundred. He gets back about nine thousand rupees at the end of ten years. ಅವ್ರ ಬಡ್ಡಿ ಮತ್ತೆ ಅವ್ರ ಸರ್ವಿಸ್ ಚಾರ್ಜ್ ಮತ್ತೆ ಅವ್ರು ಕೊಡುವಂತ ಸರ್ವಿಸ್ಗೆ ಎಲ್ಲದಕ್ಕೂ ಸರಿ ಹೋಗುತ್ತೆ, ಸಾಫ್ಟ್ವೇರ್ಗೆ ಪ್ರತಿಯೊಂದಕ್ಕೂ. ನೀವೇ ಒಂದ್ ಸುಮ್ನೆ ಲೆಕ್ಕ ಹಾಕಿದ್ರೆ ನೂರೈವತ್ತು ರೂಪಾಯಿ ಇಂಟು ನೂರ ಇಪ್ಪತ್ತು ತಿಂಗಳು ಅಂದ್ರೆ ಎಷ್ಟಾಯ್ತು? ಅಲ್ಲೊಂದು ಹದಿನೈದು ಒಂದು ಹದಿನೆಂಟು ಸಾವಿರ ರೂಪಾಯಿ ದುಡ್ಡಾಯ್ತು. ಅದ್ರ ಮೇಲೆ ನೀವು ಅಪ್ ಫ್ರಂಟ್ ಹತ್ತು ಸಾವಿರ ರೂಪಾಯಿ ತಗೊಂತಾ ಇದೀರಾ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದ್ ಮೀಟರ್ಗೆ ನೀವು ತಗೊಂತಾ ಇದ್ದೀರಾ. ಯಾರ್ ದುಡ್ಡು? ಸಾರ್ವಜನಿಕರ ಹಣ. ಇಪ್ಪತ್ತೆಂಟು ಸಾವಿರ ಏನಕ್ಕೆ ತಗೊಂತಾ ಇದ್ದೀರಾ? ಯಾಕಂದ್ರೆ ನಿಮ್ಮ ಇಲಾಖೆಯಲ್ಲಿ ಲಾಸಸ್ ಇದೆ ಅಂತ. ನಮ್ಮ ಮನೆಗೆ ಸ್ಮಾರ್ಟ್ ಮೀಟರ್ ಹಾಕೋದ್ರಿಂದ ನನ್ಗೇನ್ ಅನುಕೂಲ? ಬರುವಂತ ಇನ್ಕಮಿಂಗ್ ಮೀಟರ್ ಅಲ್ಲಿ ಸಿಮ್ ಕಾರ್ಡ್ ಮೂಲಕ ಟೂ ಜಿ ಮಾಡೆಲ್ ಅಲ್ಲಿ ಎಷ್ಟು ಮೀಟರ್ ಲಾಗ್ ಆಯ್ತು, ಕ್ಲಾಕ್ ಆಯ್ತು ಇಲ್ಲಿ ಅಂತ ನೀವು ಮಾಹಿತಿ ತಗೊಳಕ್ಕೋಸ್ಕರ ಮಾತ್ರ ಈ ಸ್ಮಾರ್ಟ್ ಮೀಟರ್ ಹಾಕ್ತಾ ಇರೋದು. ಮೀಟರ್ ಅಲ್ಲಿ ಒಂದ್ ಸಿಮ್ ಕಾರ್ಡ್ ಇಡ್ತೀರಾ, ಆ ಸಿಮ್ ಕಾರ್ಡ್ ಅಲ್ಲಿ ಎಷ್ಟು ಯೂನಿಟ್ಸ್ ರನ್ ಆಯ್ತು ಅಂತ ಮಾತ್ರ ತಗೊಳಕ್ಕೆ ನೀವು ಈ ಸ್ಮಾರ್ಟ್ ಮೀಟರ್ ಇನ್ಸ್ಟಾಲ್ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನ್ ಯಾಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೇರ್ ಮಾಡ್ಬೇಕು? ಆಸ್ ಅನ್ ಇಂಡಿವಿಜುವಲ್ ನನ್ನ ಮತದಾರರು, ನಮ್ಮ ರಾಜ್ಯದ ಜನತೆ ಏನಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಯಾರಿಗೋ ಕಟ್ಟಬೇಕು? ಯಾರೋ ಬಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಲೂಟಿ ಹೊಡೆಯೋ scheme. Twenty eight thousand into four crore meters. This is the total magnitude of this scam, sufficient to beat all other scams in this country.